Happy anniversary mummy daddy.
Thank you.
Thank you.
ಈಗ ನೆನಪುಂಟಾ?
Gift ಬೇಕಾ? ಮತ್ತೆ ನೆನಪಿದ್ರೆ.
ಅಯ್ಯೋ, ನಮಗೆ ನೆನಪಿರ್ಲಿಲ್ಲ ಇತ್ತಾ ನಿಮಗೆ ನೆನಪು?
ಹ್ಞೂ.
ಓಕೆ.
ನಿಮ್ ನಿಮಗೊಂದು ಸರ್ಪ್ರೈಸ್ ಇದೆ.
ಏನು?
Big surprise.
ಹೌದಾ? ಅಯ್ಯೋ, ಸರ್ಪ್ರೈಸ್.
ಐಸ್ ಐಸ್ ಕ್ಲೋಸ್ ಮಾಡಿ.
ನಾವಾ?
ಹಾಂ.
ಹ್ಞೂ.
ನಾನು ಅವ್ರದ್ದು ಮಾಡ್ಬೇಕಾ? ನಾನು ನಾನು
ಇಬ್ಬರು.
ಇಬ್ಬರು.
ನಾವಾ?
ಇಬ್ಬರದು ಆನಿವರ್ಸರಿ.
ಅಲ್ಲ, ನೀವು.
ನೀವು ನೀವು ಅವರಿಗೆ ಮಾಡಿ, ನೀವು ಅವರಿಗೆ.
ಹಾಂ, ಬೇಗ.
ಓಕೆ.
ತ್ರೀ ಟೂ ಒನ್.
ಹಾಂ ಹಾಂ.
ಓಪನ್ ಮಾಡಲಿಕ್ಕಿಲ್ಲ, ಓಪನ್ ಮಾಡಿದ್ರೆ cheating. One. Happy anniversary.
Thank you.
Oh, thank you.
ಹ್ಞೂ, ಈಗ ಓಪನ್ ಮಾಡಿ.
ನೋಡು, ಏನು ಸರ್ಪ್ರೈಸ್ ನೋಡ.
Oh
ನಾನು
ಹ್ಞೂ,
ತುಂಬ ಉಂಟು ಇದರಲ್ಲಿ.
ಅದು ಜೆಲ್ ಮಾಸ್ಕ್. ಅದು ಫ್ರಿಜ್ಜಲ್ಲಿ ಇಡಲಿಕ್ಕೆ ಮತ್ತು ಅದು ಕೋಲ್ಡ್ ಆಗ್ತದೆ ಮತ್ತು ಕಣ್ಣಿಗೆ ಇಡಲಿಕ್ಕೆ.
wow.
ಅಯ್ಯೋ, ಆ, ಕಣ್ಣು ರಿಲ್ಯಾಕ್ಸ್ ಆಗ್ಲಿಕ್ಕೆ.
ಹ್ಞೂ.
ವಾವ್, ಹೀಗೆ ಮಾಡಿ ಇಡ್ಲಿಕ್ಕ?
ಹಾಂ.
ಆಯ್ತು ಆಯ್ತಾ.
ಇಲ್ಲ, ಇನ್ಸೈಡ್ ಇಡ್ಲಿಕ್ಕೆ ಅಲ್ಲಿ.
ಇದರ ಒಳಗೆ ಇದರೊಳಗೆ ಇಡಲಿಕ್ಕೆ.
ನಾನು ಇಡ್ತೇನೆ ಒಮ್ಮೆ.
ಈಗ
ಅಲ್ಲಿ ಸ್ಪೇಸ್ ಇದೆ.
ಇದರೊಳಗೆ ಹೀಗೆನಾ?
ಹ್ಞೂ
ಉಲ್ಟಾ
ಅಪೋಸಿಟ್.
ಉಲ್ಟಾ ಹಾಕಿದ್ವಿ.
ಹಾಂ,
ಅಪೋಸಿಟ್ ಹಾಕಲಿಕ್ಕೆ.
ಈಗ ಆಪೋಸಿಟ್ ಆಗ್ತದಾ? ಹೀಗೆ.
ಹೀಗೆ ಕಣ್ಣಿಗೆ.
ಹ್ಞೂ.
ಹೀಗೆ.
ಏ, ಉಲ್ಟಾ. ಹಾಂ, ಅದು ಹಿಂದೆ ಹಾಕಿ.
ಹ್ಞೂ,
ಈಗ ನೀವು ಹಾಕಿ.
ಕರೆಕ್ಟಾ?
ಹಾಂ, ಕಾಣ್ತಾ ಇಲ್ಲ ಇದರಲ್ಲಿ.
ಕಾಣ್ತದೆ. ಹಾಂ, ಮತ್ತು next gift.
Okay.
Next gift ನಾನೇ ತೆಗಿತೇನೆ.
ಹ್ಞೂ, ಅದೆಂತ?
Colourful roller.
Colourful vibration.
ಅದು ಲಿಂಟ್ ರೋ ರೋಲರ್.
ಅದು ಹೀಗೆ ಹೀಗೆ ಮಾಡಲಿಕ್ಕೆ.
Lint roller.
ನಮಗೆ ತುರಿಸುವಾಗ.
ಇಲ್ಲ, ಕ್ಲೋತ್ಸಿಗೆ.
ಅದು ಇಲ್ಲ, ಅದಲ್ಲ, ಕ್ಲೋತ್ಸಿಗೆ.
ಆ ಆ ಬ್ಲ್ಯಾಕ್ ಕಲರ್ ಏನಾದ್ರು ಒಂದು.
ಬ್ಲ್ಯಾಕ್
ಹಾ, ಅದೇ ಅದೇ.
ಓಕೆ ಓಕೆ,
ಗಮ್ ಟೇಪ್ ಹಾಕಿದ ಹಾಕಿ ಬದಲಾಕ.
ಅದು ಎರಡಿದೆ.
ಸೂಪರ್ ಉಂಟು. ನಾನು ನಾನು ತರಿಸ್ಬೇಕಂತ ಇದ್ದೆ.
ಇದರಲ್ಲಿ ಗಮ್ ಇದೆ ಅವನಿಗೆ.
ಹಾಂ, ಗಮ್ ಇದೆ.
ಹೌದು.
ಹ್ಞೂ, ಇದು ಡ್ಯಾಡಿಗೆ.
ವಾ, ಇದು ನಿಮಗೆ
ಓಕೆ.
ಹಂಕಿ.
ಖರ್ಚು.
ಆ
ಮಮ್ಮಿಗೆ.
ಸ್ಟಾಪ್.
ಹ್ಞೂ
ಹ್ಞೂ
ವೈನ್ ವೈನ್ ಜ್ಯೂಸ್ ಎಲ್ಲ ಕುಡಿಲಿಕ್ಕೆ.
ಹ್ಞೂ
ಅದು ಯಾರು ಮಾಡಿಕೊಡು? ಜ್ಯೂಸ್ ಯಾರು ಮಾಡಿಕೊಡ್ತಾರೆ?
ಅದು ಅದು ಡ್ಯಾಡಿಗೆ.
ನೀವು.
ಪರ್ಫ್ಯೂಮ್.
Bottle opener.
ಓ,
ಹ್ಞೂ
ಮೊನ್ನೆ ಒಂದು ಮಿಸ್ ಆಯಿತು ಅಲ್ಲಿ ಅಲ್ಲಿ ಅಮ್ಮನ ಮನೆಯಲ್ಲಿ. ಇಲ್ಲ ಇಲ್ಲ ಅಂತ ಹುಬ್ಬೆ ಆಗ್ತಾ ಇದ್ರು. ಇಲ್ಲಿ ಉಂಟು
ಹ್ಞೂ,
ಲಿಕ್ವಿಡ್ ಎಂತ
ಅದು ವಿಸ್ಕಿ.
ಕ್ಲಿಪ್.
ಅದು?
ಓಕೆ,
ಹ್ಞೂ, ಮತ್ತು
ಹ್ಞೂ
Thank you.
ಅದು ಕ್ಲಿಪ್.
ನೋಡಿ
ಹ್ಞೂ, ಮೂರು ಮೂರು ಗಿಫ್ಟ್ ಇದೆ.
ಎಷ್ಟಿದೆ? ಮೂರು ಮೂರು ಇದೆ.
ಹ್ಞೂ
ಫ್ರೆಂಡ್ಸ್.
ಮೂರು ನಿಮಗೆ, ಮೂರು ಅವರಿಗೆ.
ಹೌದಾ? ನಂದು ಕೊಡಿ.
ಹ್ಞೂ
ಮಾಸ್ಕ್ ನಿಮ್ಮದು.
ಇದು ನನಗೆ ಮಾಸ್ಕ್ ನನಗೆ,
ಹಾಂ, ಮಾಸ್ಕ್ ಇವ್ರಿ. ಹಾಂ.
ಹಾಂ.
ಇದು ನಂಗಲ್ಲ.
ಇದು ನಿಮಗೆ,
ಓಕೆ
ಹ್ಞೂ ಹ್ಞೂ
ಇದು ನನಗೆ.
ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ಇಬ್ಬರು ಸೇರಿ ಇಷ್ಟು ಸರ್ಪ್ರೈಸ್
ಇದು ಮ್ಯಾಗ್ನೆಟ್ ಇದೆ ಇದರಲ್ಲಿ.
ಹ್ಞೂ ಮ್ಯಾಗ್ನೆಟ್ ಇದೆ.
ಸರ್ಪ್ರೈಸ್ ಗಿಫ್ಟ್ ಎಲ್ಲ ತಂದಿದ್ದಾರೆ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಎಷ್ಟು ವರ್ಷ ಆಯಿತು? ಇವ್ರ ಹತ್ರನೇ ಕೇಳುವ.
ಆಯಿತು, ಒಂದು ಹತ್ತು ಇಪ್ಪತ್ತು. Okay,
okay, ಎಷ್ಟಾಗಲಿ ಪರವಾಗಿಲ್ಲ, ನೋಡುವ. ತುಂಬ ಚೆನ್ನಾಗಿದೆ. ಮಕ್ಕಳಿಷ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಮಗೆ ಬೇಕಾದ ವಸ್ತುವನ್ನು ಕೊಟ್ಟಿದ್ದಾರೆ. ತುಂಬ ತುಂಬ thanks ಮಕ್ಕಳೇ.
ಹಾಂ
ಹೀಗೇನೆ ಹೀಗೇನೆ ಪ್ರೀತಿ ಇರಲಿ.
thank you, thank you very much.
ಹಾಂ,
ನಮ್ಮದು ಮನಸ್ಸಿನ ಏನು ಅನಿಸಿಕೆ ಉಂಟು ನಿಮಗೆ ಅರ್ಥ ಆಗ್ತದೆ. ನಮಗೆ ಬೇಕು, ನಮಗೆ ತರ್ಬೋದು, ಬಟ್ ನಮಗೆ ಕೊಟ್ಟರೆ ಅದೊಂದು ನೆಮ್ಮದಿ ಬೇರೆ, ಖುಷಿ ಆಗೋದು ಯಾರಾದರೂ ಒಂದು ಗಿಫ್ಟ್ ಕೊಟ್ಟರೆ.
Thank you ಫ್ರೆಂಡ್ಸಿಗೆ ಸಹ ಹೇಳ್ಬೇಕು, ಅವರು ಹೆಲ್ಪ್ ಮಾಡಿದ ಅದು ಚೂಸ್ ಮಾಡಲಿಕ್ಕೆ.
Oh my God, thank you friends.
Thank you, thank you ನಿಮಗೆ. Thank
Ashlyn, Rupal, Dev, Aditya ಮತ್ತು ರಾಲ್ವಿನ್ ಎಲ್ಲರೂ.
Okay, Aditya, Haslin, Dev, Rupal, Ralvin ಎಲ್ಲರಿಗೂ ತುಂಬ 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 thanks.
ರಾಲ್ವಿನ್.
thank you.
Next ನಮ್ಮ ಮನೆಗೆ ಪಾರ್ಟಿಗೆ ಬನ್ನಿ, ಪಾರ್ಟಿ ಮಾಡುವ, ಎಂಜಾಯ್ ಮಾಡುವ, ಆಯಿತಾ?
ಏನು?
ನಾ ಕರೀತೇನೆ.
We like we like the gifts very much. Thank you.
Thank you so much, ತುಂಬ ಇಷ್ಟ ಆಯಿತು. ಓಕೆ, ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಹಲೋ, ಈಗ ನಾವು ಹೊರಟಿದ್ದೇವೆ. ಎಲ್ಲಿ ಕರ್ಕೊಂಡು ಹೋಗ್ತೀರಿ ಇವತ್ತು?
ಇವತ್ತು ನೋಡುವ ಎಲ್ಲಿದೆ.
ಫಸ್ಟ್ ನಾವು ರೆಡಿ ಆಗಿದ್ದೇವೆ. ಸ್ಯಾಂಟನ್ ಆಶ್ರಮ ಆಶ್ರಮಕ್ಕೆ ಹೋಗಿ ಅಲ್ಲೊಂದು ಕ್ಯಾಂಡಲ್ಸ್ ಉರಿಸ್ ಕ್ಯಾಂಡಲ್ ಉರಿಸ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಪ್ರೇ ಮಾಡ್ಲಿಕ್ಕೆ ಉಂಟು. ನಾನು ಮತ್ತು ಇವರು ಇಬ್ಬರೇ ಹೋಗುದು. ಮಕ್ಕಳು ರೆಡಿ ಆಗ್ತಾ ಇದ್ದಾರೆ. ಹೋಗಿ ಅಲ್ಲಿ ಒಂದು ಬ್ಲೆಸ್ಸಿಂಗ್ ತಗೊಂಡು, ಸ್ಯಾಂಟನ್ ಆಶ್ರಮದ್ದು ಒಂದು ಬ್ಲೆಸ್ಸಿಂಗ್ ತಗೊಂಡು ಬರ್ತಾ ಇದ್ದು ಹೋಗ್ತೇವೆ. ಅಲ್ಲಿ ಇಲ್ಲಿ ನೆನೆಯ ಹತ್ತಿರ ಅಲ್ಲಿ ಹೋಗಿ ಮತ್ತು ಪುನಃ ಮನೆಗೆ ಬಂದು ನಾವು ಹೊರಗಡೆ, ನಮಗೆ ಹೊರಗಡೆ ಅಂದರೆ ಊಟಕ್ಕೆ ಕರೆದುಕೊಂಡು ಹೋಗ್ತಾರೆ. ಇವತ್ತು ನಮ್ಮದು ಸ್ಪೆಷಲ್ ಡೇ ಗೊತ್ತಲ್ಲ, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ನಂದು ಮತ್ತು ನಮ್ಮ ಸಿಸ್ಟರ್ ಇತ್ತು. ಇವರೆಂತ ಚೆಕ್ ಮಾಡ್ತಾರೆ, ಎಂತ ಮಾಡೋದು?
ಏನಿಲ್ಲ.
ಓಕೆ ಫ್ರೆಂಡ್ಸ್, ಮೊದಲು ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳೆಲ್ಲ ವಿಶ್ ಮಾಡಿದ್ದಾರೆ. ಮತ್ತು ಎಲ್ಲಿ ಸಹ ಮತ್ತು ಸ್ಕೂಲ್ ಆಯಿತು, ಮಕ್ಕಳದ್ದು ಬ್ಯುಸಿ ಆದೆ. ಮನೆಯಲ್ಲಿ ಏನು ಪ್ರಿಪೇರ್ ಆಗಿ ಮಾಡಲಿಲ್ಲ, ಯಾಕೆಂದರೆ ನಾವೆಲ್ಲ ಹೊರಗಡೆ ಹೋಗೋ ನನಗೆ ಈಗ ಇವತ್ತು ಫ್ರೀ ಅಂತ ಹೇಳಿದ್ದಾರೆ, ಫ್ರೀ ಫ್ರೀ ಫ್ರೀ. ಬಟ್ ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಒಂದು ಮಾಡಿದೆ, ಎಂತ ಪಾಯಸ ಮಾಡಿದೆ. ಪಾಯಸ ಮಾಡಿ ಒಂದು ನಾವು ಸೇವಿಸಿದೆ, ಒಂದು ಸಿಹಿ ಇರಲಿ ಅಂತೇಳಿ. ಮತ್ತೇನು ಮಾಡಲಿಲ್ಲ. ಸ್ನಾನ ಎಲ್ಲ ಆಗಿ ಹೊರಟಿದ್ದೇವೆ. ಮಕ್ಕಳು ರೆಡಿ ಆಗ್ತಾ ಇದ್ದಾರೆ. ಈಗ ನಾವು ಇಬ್ಬರು ಹೋಗಿ ಸ್ಯಾಂಟನಲ್ಲಿ ಹೋಗಿ ಕ್ಯಾಂಡಲ್ ಉರಿಸಿ ಬ್ಲೆಸ್ಸಿಂಗ್ ತಗೊಂಡು ಪುನಃ ಮನೆಗೆ ಬಂದು ಮತ್ತು ನಾವೊಂದು ರೆಸ್ಟೋರೆಂಟಿಗೆ ಹೋಗ್ತೇವೆ. ಅದು ಎಲ್ಲಿ ಅಂತ ನಾನು ನಿಮಗೆ ಹೇಳ್ತೇನೆ. ನಿನ್ನೆ ನಿನ್ನೆ ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ ಒಂದು ಹೊಸ ರೆಸ್ಟೋರೆಂಟ್, ಇವತ್ತು ಇನ್ನೊಂದು ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೆ. ಯಾಕೆಂದರೆ ಮಂಗಳೂರಲ್ಲಿ ತುಂಬ ರೆಸ್ಟೋರೆಂಟ್ ಉಂಟು ನೋಡಿ. ಎಲ್ಲ ರೆಸ್ಟೋರೆಂಟಿಗೆ ನಾವು ಅಂದರೆ ಆ ರೆಸ್ಟೋರೆಂಟಿಗೆ ಆಲ್ಮೋಸ್ಟ್ ಮೊದಲು ಹೋಗಿದ್ದೇನೆ. ಇವತ್ತೊಮ್ಮೆ ಫ್ಯಾಮಿಲಿ ಒಟ್ಟಿಗೆ ಹೋಗುವ ಅಂತೇಳಿ ನಾವು ಹೋಗ್ತಾ ಇದ್ದೇವೆ. ಓಕೆ, ನಾವು ಹೇಳ್ತೀನಿ ಯಾವ ರೆಸ್ಟೋರೆಂಟ್ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಓಕೆ ಸರಿ ಫ್ರೆಂಡ್ಸ್, ನಾವು ಸ್ಯಾಂಟನ್ ಆಶ್ರಮ ಹೋಗಿ ಪ್ರೇ ಮಾಡಿ ಬಂದೆವು. ಬರುವಾಗ ಮಕ್ಕಳು ರೆಡಿ ಆಗಿದ್ದಾರೆ ನೋಡಿ. ಹೀರೋಯಿನ್
ನೀವು ನೀವು ಡಿಫ್ರೆಂಟ್ ಆಗ್ತಿದ್ರಿ ನೀವು
ಕೇಳಿದ್ರಾ?
ಹ್ಮ್ ಹೀರೋ ಮತ್ತು ಹೀರೋಯಿನ್.
ಹಾಂ, ನಾನು ಡಿಫ್ರೆಂಟ್ ಆಗಿದ್ದೇನಂತೆ.
Different, black black black.
ಏನು?
ಉದ್ದ ಆಗಿದ್ದೀರಿ ಮಾರ್ರೆ, ಎಂತ ಇದು? ನೀವು ಉದ್ದ ಆದದ್ದು, ಅವರು ಗಿಡ್ಡ ಆದದ್ದು.
ಓಕೆ, ನನ್ನ ಮಗನಿಗೆ ತೋರಿಸ್ತೇನೆ ಈಗ. ನನ್ನ ಮಗ ಮತ್ತು ಮಗಳಿಗೆ ಸೇಮ್ ಟು ಸೇಮ್ ಆಗಿದ್ದಾರೆ. ಹೇಳ್ಕೊಂಡು ಹಾಕಿದ್ದ ಆ? ಅಲ್ಲ, ಯೂನಿಫಾರ್ಮು.
ಯೂನಿಫಾರ್ಮ್ ಅಲ್ಲ.
ಓಕೆ, ಈಗ ನಾವು ಎಲ್ಲಿ ಹೋಗ್ತೇವೆ ಅಂತ ನೋಡುವ, ಹೋಗ್ತಾ ಇರ್ತೇವೆ. ಓಕೆ, ಊಟ ಮಾಡಲಿಕ್ಕೆ ಹೋಗ್ತೇವೆ. ಸ್ಪೆಷಲ್ ಇವತ್ತು ಟ್ರೀಟ್ ನಮ್ಮದು, ನಾವು ಮಕ್ಕಳಿಗೆ ಕೊಡೋದು. ಓಕೆ, ಆ್ಯನಿವರ್ಸರಿ ಲೆಕ್ಕದಿಂದ ಮಕ್ಕಳಿಗೆ ಒಂದು ಸ್ವಲ್ಪ ಟ್ರೀಟ್. ಎಲ್ಲಿ ಯಾವಾಗಲೂ ನಾವು ಮನೆಯಲ್ಲಿ ಮಾಡ್ತಾ ಇದ್ದೆ, ಪ್ರಿಪೇರ್ ಮಾಡ್ತಾ ಇದ್ದೆ, ಅಂದರೆ ಗಮ್ಮತ್ತು ಮಾಡಿ ಎಲ್ಲ. ಮತ್ತು ಈ ಸಲ ನಾವು ಫ್ಯಾಮಿಲಿ ಔಟಿಂಗ್ ಹೋಗುವ ಅಂತ. ನನಗೆ ಫ್ರೀ ಇವತ್ತು. ಆ, ಸರಿ, ನೋಡುವ ಯಾವ ರೆಸ್ಟೋರೆಂಟಿಗೆ ನಾವು ಹೋಗ್ತೇವೆ ಅಂತ ನಾನು ನಿಮಗೆ ಶೇರ್ ಮಾಡ್ತೇನೆ. ಓಕೆ, ಬನ್ನಿ ನಮ್ಮೊಟ್ಟಿಗೆ. ಹೋಟೆಲ್ ಸಾಯಿ ಪ್ಯಾಲೆಸ್ ಇದು city center ಒಪೋಸಿಟಲ್ಲಿ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕಿಂತ ಮೊದಲು ನಾನು ಎರಡು ಮೂರು ಸಲ ವಿಸಿಟ್ ಮಾಡಿದ್ದೇನೆ. ತುಂಬ ಟೇಸ್ಟಿ ಫುಡ್ಡು. ಹೀಗೆ ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು, ಯಾಕೆಂದರೆ ಅವಕಾಶ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ಈ ರೆಸ್ಟೋರೆಂಟಿಗೆ ಹೋಗುವಂತ ನಾವು ಪ್ಲ್ಯಾನ್ ಮಾಡಿದ್ದೇವೆ. ತುಂಬ ಚೆನ್ನಾಗಿದೆ ಇಲ್ಲಿದ್ದು ಸರ್ವಿಸ್ ಆಗಲಿ, ಎಲ್ಲ ರೆಸ್ಪಾನ್ಸಿಬಿಲಿಟಿ ಆಗಿ ಎಲ್ಲ ಚೆನ್ನಾಗಿದೆ. ತುಂಬ ಕ್ಲೀನ್, ಅಂದರೆ ಊಟ ಸಹ ತುಂಬ ಟೇಸ್ಟಿಯಾಗಿದೆ. ಮೀನು ಊಟ ಇವತ್ತು ಮಕ್ಕಳಿಗೆ ಮೀನು ಊಟ ಕೊಡುವುದು ಆಗ್ಬೋದಾ? ಹಾಂ, ಬೇಡ ಬೇಡ. ಮೀನು ಊಟ, ಮೀನು ಊಟ ಚೆನ್ನಾಗಿದೆ.
ನೀನು ತಿಂದು ತಿಂದು ಸಾಕಾಗಿದೆ, ಬೇಡ.
ಯಾವಾಗ ತಿಂದಿದ್ದು? ವೆರೈಟಿ ವೆರೈಟಿ ಮೀನುಂಟು ನೋಡಿ, ಎಲ್ಲ ಬರೆದಿದ್ದಾರೆ. ಪಾಂಪ್ಲೆಟ್, ಕ್ರೋಕೆ, ಬೂತಾಯಿ, ಬೊಲೆಂಜು, ಎಟ್ಟಿ, ಬಂಗುಡೆ, ಬಂಡಸ್, ಅಂಚಲ್, ನಂಗು, ಡಿಸ್ಕೋ, ಮುರು, ಏಡಿ, ಕಾಣೆ, ಮರುವೈ. ರೇಟೆಲ್ಲ ಬರ್ದಿದೆ. ನಿಮಗೆ ಯಾವುದು ಬೇಕು? ಒಳ್ಳೆ ಮೀನಿದ್ದು, ಮೀನು ಪ್ರಿಯರು. ನಮ್ಮ ಟೇಬಲಿನ ಹಿಂದುಗಡೆ ಒಂದು ಪ್ಲಾಂಟ್ಸ್ ಇಟ್ಟು ಇಟ್ಟಿದ್ರು, ಕ್ರೂಟನ್, ತುಂಬ ಚೆನ್ನಾಗಿತ್ತು. ಬಟ್ ಅದು ಪ್ಲಾಸ್ಟಿಕ್ ಆಗಿತ್ತು. ನನ್ನ ಮಕ್ಕಳು ಮೆನು ಆರ್ಡ್ರ್ ನೋಡ್ತಾ ಮಾಡ್ತಾಯಿದ್ರು, ಏನೆಲ್ಲ ಬೇಕಂತೇಳಿ. ಅವರಿಗೆ ಇಷ್ಟವಾದದ್ದು ಏನು ಬೇಕಂತ ನಾವು ಕೇಳಿದೆ, ಯಾಕೆಂದರೆ ನಮ್ಮ ಪಾರ್ಟಿ, ಅವರಿಗೆ ಇಷ್ಟವಾದದ್ದು ಕೊಡುವ ಅಂತೇಳಿ. ಫ್ರೆಂಡ್ಸ್, ಇಲ್ಲಿದೊಂದು ಸ್ಪೆಷಾಲಿಟಿ ನೋಡಿ, ಎಲ್ರಿಗೊಂದು ಬಿಬ್ಬು ಕೊಡ್ತಾರೆ ಮಕ್ಕಳಿಗೆ. ನೋಡಿ, ಸಣ್ಣ ಮಕ್ಕಳಿಗೆ ಬಿಬ್ಬು ನಾವು ಹಾಕ್ತೀವಿ ಬಟ್ಟೆಗೆ ಬೀಳದಾಗೆ. ನೋಡಿ, ನಾನು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದೇನೆ, ನಂಗೊಂದು ನಗು ಸಹ ಬಂತು. ಅದನ್ನು ಹಾಗೆ ಹಾಕ್ಕೊಂಡು ನಾವು ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕೆಂದರೆ ನಾವು ತಿಂತಾ ಇರುವಾಗ ನಮ್ಮ ಡ್ರೆಸ್ಸಿಗೆ ಬೀಳದಾಗೆ ಅವರೊಂದು ಕ್ಲೋತ್ ಕೊಡ್ತಾರೆ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಚೀಸ್ ಲಿಂಕ್ಸ್. ಅಂದರೆ ನಮ್ಮದು ನಾವು ಆರ್ಡ್ರ್ ಕೊಟ್ಟಿದ್ದೇವಲ್ಲ, ಅದು ಬರುವುದು ಲೇಟ್ ಆಗ್ತದೆ ಅಂತೇಳಿ ನಮಗಿದು ಟೈಮ್ ಪಾಸ್ಗೋಸ್ಕರ ಕೊಟ್ಟಿದ್ದಾರೆ. ಸ್ವಲ್ಪ ಸ್ವಲ್ಪ ತಿಂತಾ ಇರಿ ಅಂತೇಳಿ. ತುಂಬ ಟೇಸ್ಟಿಯಾಗಿತ್ತು. ಮೊದಲಿಗೆ ಬಂದೇ ಬಿಟ್ಟಿದ್ದು ಮಾಂಚೋ ಸೂಪ್. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಎರಡು ಮೂರು ಹೋಡ ರೆಸ್ಟೋರೆಂಟಲ್ಲಿ ನಾವು ಟೇಸ್ಟ್ ಮಾಡಿದ್ದೆ, ಬಟ್ ಇದು ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿಯಾಯಿತು. ಯಾಕೆಂದರೆ ನಾನು ನನಗೆ ಖುಷಿಯಾದರೂ ನಾನು ತಿಂತೇನೆ, ಇಲ್ಲಾಂದರೆ ನಾನು ಅರ್ಧ ತಿಂತೇನೆ ಬಿಡ್ತೇನೆ, ಬೇಡ ಅಂತೇಳಿ. ಇದು ನಾನು ಫುಲ್ ತಿಂದಿದ್ದೇನೆ, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ನಾಲ್ಕು ಮಂದಿ ಕೋಲ್ಡ್ ಡ್ರಿಂಕ್ಸ್ ತಗೊಂಡೆ. ಇದರಲ್ಲಿ ಒಂದು ಏಂಜಲ್ ಇದ್ದು ಚಾಕ್ಲೇಟ್ ಆಲ್ಮಂಡ್ ಶೇಕ್ ಮತ್ತು ಎರಡು ಲೆಮನ್ ಜ್ಯೂಸು ಮತ್ತೊಂದು ಆರೆಂಜ್ ಲಿಡ್ಚಿ. ಆರೆಂಜ್ ಲಿಡ್ಚಿ ಆಲನ್ ನನ್ನ ಮಗ ಆರ್ಡ್ರ್ ಕೊಟ್ಟದ್ದು, ಮತ್ತು ಚಾಕ್ಲೇಟ್ ಆಲ್ಮಂಡ್ ಶೇಕ್ ಅದು ನನ್ನ ಏಂಜಲ್ ಮಗಳು ಆರ್ಡ್ರ್ ಕೊಟ್ಟದ್ದು. ನಾವಿಬ್ಬರು, ನಾನು ಮತ್ತು ನನ್ನ husband lemon fresh lime lime juice soda ತುಂಬ ಚೆನ್ನಾಗಿತ್ತು. ಮೊದಲಿಗೆ ನಾನು ಮಕ್ಕಳು ಆರ್ಡ್ರ್ ಕೊಟ್ಟ ಟೇಸ್ಟ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು. ನಮಗಂತೂ ಅದು ತುಂಬ ಸ್ವೀಟ್ ಇದ್ದಾಗ ನಾವು ಜಾಸ್ತಿ ತಿನ್ನೋದಿಲ್ಲ. ಮಕ್ಕಳು ನೋಡಿ ಖುಷಿಯಿಂದ ಅವರು ಸೇವಿಸ್ತಾ ಇದ್ದಾರೆ. ನನ್ನ ಮಗಳದ್ದು ಇನ್ನೂ ಸಹ ಮಾಂಚೋ ಸೂಪ್ ಆಗಲಿಲ್ಲ, ತಿಂತ ಸ್ಲೋ ಆಗಿ ಒಂದು ಬಿಸಿ ಬಿಸಿ ಇತ್ತು. ಆಲ್ರೆಡಿ ನಾವು ಆರ್ಡ್ರ್ ಕೊಟ್ಟದೆಲ್ಲ ಟೇಬಲ್ಗೆ ಬಂದು ರೀಚ್ ಆಗಿದೆ. ಅಂದರೆ ಒಂದೊಂದೇ ನಾವು ಸೇವಿಸ್ತಾ ಬರುವಾಗ ಎಂಡ್ ಆಗುವ ಮೊದಲೇ ಅವರೆಲ್ಲ ಒಂದೊಂದು ನಾವು ಆರ್ಡ್ರ್ ಕೊಟ್ಟದೆಲ್ಲ ತಂದು ಕೊಡ್ತಾರೆ. ಇಲ್ಲಿ ಲೆಮನ್ ಫ್ರೆಶ್ ಲೈಮ್ ಸೋಡಾ ಉಂಟಲ್ಲ, ನಾನು ಈಗ ಅದರ ಕೆಳಗೆ ಲೀ ಇದು ಚೇರಿ ಚೇರಿ ಇತ್ತು, ಅದನ್ನು ನಾನು ತಿರುಗಿಸಿ ತಿರುಗಿಸಿ ಮೇಲಕ್ಕೆ ಬಂದಾಗ ಬರಲಿಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ. ಯಾಕೆಂದರೆ ಇದರ ಮೊದಲು ನನ್ನ ಹಸ್ಬೆಂಡ್ ಮಾಡಿದ್ದು ತುಂಬ ಚೆನ್ನಾಗಿ ಮೇಲೆ ಬಂದ, ಅದು ಫೋಟೋಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ಟ್ರೈ ಮಾಡ್ತಾ ಇದ್ದೇನೆ ಮೇಲೆ ಬರಲಿ ಅಂತ, ಬಟ್ ಅದು ಬರಲಿಲ್ಲ. ಬಿಸಿ ಬಿಸಿಯಾದ ಚಿಕನ್ ಲಾಲಿಪಾಪ್ ತಂದಿಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು, ಜ್ಯೂಸಿ ಜ್ಯೂಸಿಯಾಗಿ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ತುಂಬ ಟೇಸ್ಟಿ ಅಂದರೆ ಮಕ್ಕಳಿಗಂತೂ ತುಂಬ ಖುಷಿಯಾಯಿತು. ಹೊಸ ಡಿಶ್ ಅಂದರೆ ಚಾಚು ಪ್ರಾನ್ಸ್.
ರೆಡಿ.
ಚಾಚು ಚಾಚು ಪ್ರಾನ್ಸ್.
ಪ್ರಾನ್ಸ್.
ಫ್ರೈಡ್ ರೈಸ್ ತಿನ್ನಬೇಕಾದ್ರೆ ಸಾಯಿ ಪ್ಯಾಲೇಸಿಗೆ ಬನ್ನಿ, ತುಂಬ ಟೇಸ್ಟಿಯಾಗಿದೆ. ತುಂಬ ತುಂಬ ಅಂದರೆ ತುಂಬಾ ಟೇಸ್ಟಿ. ಯಾಕೆಂದರೆ ನಾವು ಇದರ ಮೊದಲು ತುಂಬ ಸಲ ನಾವು ಪಾರ್ಟಿ ಇರುವಾಗ ಇದನ್ನು ನಾವು ಅಲ್ಲಿಂದ ಆರ್ಡ್ರ್ ಮಾಡ್ತಾ ಇದ್ದೆ. ಬಂದವರಿಗೆ ನೆಂಟರಿಗೆ ಎಲ್ಲರಿಗೆ ತುದ್ದಿದ್ದು ಟೇಸ್ಟಿ ಆಗಿದೆ ಅಂತ, ತುಂಬ ಟೇಸ್ಟಿ ಉಂಟಂತ ಹೇಳ್ತಾ ಇದ್ರು ಎಲ್ಲರೂ. ಒಂದನ್ನು ನಾವು ಒಂದು ಪೋರ್ಷನ್ ನಾವು ಆರ್ಡ್ರ್ ಕೊಟ್ಟಿದ್ದೆ, ನಾಲ್ಕು ಮಂದಿ ನಾವು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ದೆ. ಹಾಗೆ ಒಂದು ಬಿರಿಯಾನಿ, ನಾವು ಬಿರಿಯಾನಿ ಅಂತೂ ನಾರ್ಮಲ್, ಒಳ್ಳೆ ಟೇಸ್ಟ್ ಅಂತ ಸೂಪರ್ ಅಂತ ಹೇಳಲ್ಲ. ಓಕೆ, ನನಗೆ ಬಿರಿಯಾನಿ ಅಷ್ಟು ಇಷ್ಟನೇ ಇಲ್ಲ, ಆದರೂ ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ನನ್ನ ಮಗ ಬಿರಿಯಾನಿ ತಿಂತಾ ಇದ್ದಾನೆ, ಯಾಕೆಂದರೆ ಬಿರಿಯಾನಿ ಲವ್ವರ್ ಅಂತ ಹೇಳ್ಬೋದು. ಬಿರಿಯಾನಿ ಅವನು ಫೇವ್ರೇಟ್ ಎಲ್ಲ ತಿಂಡಿಗಿಂತ. ಊಟ ಎಲ್ಲ ಆಯಿತು, ತುಂಬ ಹೊಟ್ಟೆ ಫುಲ್ ಆಯಿತು. ಎದ್ದೇಳಿ ನಾವು ಕೈ ತೊಳಿಲಿಕ್ಕೆ ಹೋಗಲಿಕ್ಕಿಲ್ಲ, ಕೊನೆಗೆ ನಮ್ಮ ಕಾಲ ಬುಡಕ್ಕೆ ಬರ್ತಾರೆ. ಒಂದು ಕಟೋರಿಯಲ್ಲಿ ನೀರು ಮತ್ತು ಲಿಂಬೆಹಣ್ಣು, ಬಿಸಿ ನೀರು ನೀರನ್ನು ತಂದು ನಮ್ಮ ಕೈಗೆ ಕೊಡ್ತಾರೆ ಕೈ ತೊಳಿಲಿಕ್ಕೆ. ಇಂಥ ಹೋಟ್ಲಲ್ಲಿ ಎಲ್ಲಿಯಾದರೂ ಕೊಡ್ತಾರಾ?
ನಮ್ಮ ಕ್ವಾಂಟಿಟಿ ಲಿಖೋ ಏನು?
ಹ್ಞೂ
ಹ್ಮ್.
Mango kulfi yummy yummy.
ಹ್ಮ್.
Rasgulla
ಹ್ಮ್.
Rasgulla. ಹ್ಮ್
ಅಲ್ಲಿ ರಸಗುಲ್ಲ ಎಲ್ಲಿ ಕಡಿಮೆ.
ಹೌದು, ಅದೇ ಹೇಳಿದ್ದು. ಸೂಪರ್ ಆಗಿತ್ತು ಅಲ್ಲ?
ಹ್ಮ್.
ತುಂಬ ಸೂಪರ್ ಆಗಿತ್ತು, ತುಂಬ ಟೇಸ್ಟಿ ಫುಡ್, ಹೊಟ್ಟೆ ಫುಲ್ ಆಯಿತು, ತುಂಬ ಚೆನ್ನಾಗಿತ್ತು. ಓಕೆ, ಮಾರ್ಟಿನ್ಗಿಂತ ನನಗೆ ಸಾಯಿ ಪ್ಯಾಲೇಸು ಓಕೆ, ಫುಡ್ಡಲ್ಲಿ ಟೇಸ್ಟಿ ಇಲ್ಲಿ ಒಳ್ಳೆಯದುಂಟು, ಚೆನ್ನಾಗಿದೆ. ಫ್ರೆಂಡ್ಸ್, ನೀವು ಯಾರಿಗಾದ್ರೂ ಮಂಗಳೂರಿಗೆ ಬರುವುದಾದರೆ ಸಾಯಿ ಪ್ಯಾಲೆಸ್ ರೆಸ್ಟೋರೆಂಟಿಗೆ ಹೋಗಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೇಳಿದಾಗೆ ಫುಡ್ಡು.
ತುಂಬ ಸರ್ವಿಸ್ ಸಹ ತುಂಬ ಚೆನ್ನಾಗಿದೆ ಅವ್ರದ್ದು. ಸ್ಟಾರ್ಟಿಂಗಲ್ಲಿ ನಮಗೆ ಇದು ಬಿಬ್ಬು ಕೊಡ್ತಾರೆ.
ಅದು ಬಿಬ್ಬಲ್ ಅಥವಾ ಲೈಕ್ ನ್ಯಾಪ್ಕಿನ್ ಹಾಗೆ
ಬಿಬ್ಬಲ್ ಅಂದರೆ ನಮ್ಮದು ನ್ಯಾಪ್ಕಿನ್ ಅಂದರೆ ನಮಗೆ ಡ್ರೆಸ್ಸಿಗೆ ಬೀಳದಾಗೆ ಆ ಥರ ತುಂಬ ಚೆನ್ನಾಗಿದೆ.
ಹಾಕ್ಲಿಕ್ಕೆ.
ಓಕೆ, ತುಂಬ ಟಯರ್ಡ್ ಆಗಿದೆ. ಓಕೆ ಫ್ರೆಂಡ್ಸ್, ಹೇಗಿತ್ತಾ ಆಲನ್ ಊಟ ಹೇಗಿತ್ತು? ಸೂಪರಾ? ಆಲನ್ಗೆ ತೋರಿಸು.
ಆ, ಆ, ಆ.
Happy anniversary.
Thank you.
ಬಂತು.
ನಮ್ದು ಇವತ್ತು ಆನಿವರ್ಸರಿ ಮಕ್ಕಳಿಗೆ ಟ್ರೀಟ್ ಕೊಟ್ಟದ್ದು. ಹೇಗಿತ್ತು ಇವತ್ತಿನ ಟ್ರೀಟ್ ಹೇಳಿ ಮಕ್ಕಳೇ?
ಚೆನ್ನಾಗಿತ್ತು.
ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.
ಎಲ್ಲರಿಗೂ ಬಾಯ್ ಬಾಯ್. ಇಷ್ಟು ಲಕ್ಕಿ ತಾಯಿ.